ಜಂಟಿ ಕ್ರಿಯಾ ಸಮಿತಿಯಿಂದ ಡಿಸೆಂಬರ್ ಮೂವತ್ತರಿಂದ ಮುಷ್ಕರ. ನಾವು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ನಮಗೆ ಸುಮಾರು ಮೂವತ್ತೆಂಟು ತಿಂಗಳಿಯದ ಅರಿಯರ್ಸ್ ನೀಡಿಲ್ಲ ಹಾಗೂ ಒಂದು ವರ್ಷದಿಂದ ವೇತನ ಪರಿಷ್ಕರಣೆಯಾಗಿಲ್ಲ. ದಿನಾಂಕ ಮೂವತ್ತು ಹನ್ನೆರಡು ಎರಡು ಸಾವಿರ ಇಪ್ಪತ್ನಾಲ್ಕರವರೆಗೆ ನಾವು ಸರ್ಕಾರಕ್ಕೆ ಗಡುವು ನೀಡುತ್ತೇವೆ. ಸರ್ಕಾರ ನಮ್ಮ ಬೇಡಿಕೆಗೆ ಮನ್ನಣೆ ನೀಡದೆ ಹೋದರೆ ನಾವು ಸರ್ಕಾರದ ವಿರುದ್ಧ ಹೋರಾಟ ಮಾಡುತ್ತೇವೆ. ಇದಕ್ಕೆ ಸಾರ್ವಜನಿಕರಿಗೆ ತೊಂದರೆ ಆದರೆ ಅದಕ್ಕೆ ಸರ್ಕಾರ ಹಾಗೂ ಆಡಳಿತ ಮಂಡಳಿ ನೇರ ಹೊಣೆ ಎಂದು ಶಾಂತಣ್ಣ ಮುಳವಾಡ ತಿಳಿಸಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ಶನಿವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು.
ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇಡೀ ರಾಜ್ಯಾದ್ಯಂತ ನಾವು ಮುಷ್ಕರವನ್ನು ಹಮ್ಮಿಕೊಳ್ಳುವ ಕುರಿತು, ಮುಷ್ಕರವನ್ನು ಯಾಕೆ ಹಮ್ಮಿಕೊಂಡಿವಿ ಅಂದ್ರೆ ಸರ್ಕಾರಗಳು ಮೂವತ್ತೆಂಟು ತಿಂಗಳು ಅರಿಯರ್ಸ್ ಕೊಡಬೇಕಾಗಿತ್ತು ನಮಗೆ. ಒಂದು ಒಂದು ಇಪ್ಪತ್ತರಿಂದ ಅಗ್ರಿಮೆಂಟ್ ಆಗೋಯ್ತು, ಅದು ಮುಂದೆ ಫೆಬ್ರವರಿ ಇಪ್ಪತ್ತ್ಮೂರನೇ ಇಶ್ಯೂ ಒಳಗಾತು. ಅದರ ಪ್ರಯುಕ್ತ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಇನ್ನೂ ಮಟ್ಟ ಹಿಂದೆ ಹೋದ ಸರ್ಕಾರನೂ ಕೊಳ್ಳಿಲ್ಲ, ಈಗ ಆಳುವಂಥ ಸರ್ಕಾರನೂ ಕೊಳ್ಳಿಲ್ಲ. ಒಂದನೇದ್ದು. ಎರಡನೇದು ನಮ್ಮದು ಮತ್ತೆ ವೇತನ ಪರಿಷ್ಕರಣೆ ಆಗಬೇಕಾಯ್ತು ಒಂದು ಒಂದು ಇಪ್ಪತ್ನಾಲ್ಕರಿಂದ ಸುಮಾರು ಹನ್ನೆರಡು ತಿಂಗಳಾಯ್ತು, ಅದನ್ನು ಕೊಡ್ತಾ ಇಲ್ಲ. ನಾವು ಈ ಹನ್ನೆರಡು ತಿಂಗಳೊಳಗೆ ಸಾಕಷ್ಟು ಸಾರಿ ಸಾರಿಗೆ ಮಂತ್ರಿಗಳಿಗೆ, ಆಮೇಲೆ ಇಲ್ಲಿ ನಮ್ಮ ಸಂಸ್ಥೆಯಲ್ಲಿರುವಂಥ ವ್ಯವಸ್ಥಾಪಕ ನಿರ್ದೇಶಕರಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ಸಾಕಷ್ಟು ಸಾರಿ ಮನವಿ ಕೊಟ್ವಿ. ಮನವಿ ಕೊಟ್ಟರು ಯಾಕೋ ಸರ್ಕಾರ ಹಾಗೂ ಆಡಳಿತ ವರ್ಗ ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ನಮಗೆ ಸ್ಪಂದಿಸ್ತಾ ಇಲ್ಲ. ಆ ಒಂದು ದಿಶೆಯಿಂದ ಸಾಕಷ್ಟು ಈಗ ರಾಜ್ಯ ಸರ್ಕಾರಕ್ಕೆ ಹಾಗೂ ನಮ್ಮ ನೌಕರಿಗೆ ಸುಮಾರು ವ್ಯತ್ಯಾಸ ಐತೆ, ಪಗಾರ ವೇತನ ವ್ಯತ್ಯಾಸ ಇರುವುದರಿಂದ ನಾವು ಸಾಕಷ್ಟು ಸಲ ಮನವಿ ಮಾಡಿದ್ರು ಸರ್ಕಾರ ಇನ್ನೂ ಒಂದು ನಮಗೆ ಸ್ಪಂದನೆ ಮಾಡದ ಇರುವ ಕುರಿತು ನಾವು ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತರಿಂದ ರಾಜ್ಯಾದ್ಯಂತ ಎಲ್ಲ ಘಟಕಗಳಲ್ಲಿ ಎಲ್ಲ ವಿಭಾಗ ಕಚೇರಿಗಳು ಎಲ್ಲ ಬಂದ್ ಮಾಡಿ ನಾವು ಮುಷ್ಕರವನ್ನು ಮಾಡ್ತಾ ಇದ್ದೇವೆ. ಯಾಕಂದ್ರೆ ಸಾಕಷ್ಟು ಸರ್ಕಾರ ನೋಡ್ರಿ, ಒಂದು ಸಾವಿರದ ಏಳ್ನೂರ ಐವತ್ತು ಕೋಟಿ ನಮಗೆ ಹಿಂದಿನ ಬಾಕಿ ಕೊಡಬೇಕು ಮೂವತ್ತೆಂಟು ತಿಂಗಳ ಅರಿಯರ್ಸ್. ಅದ್ರ ಜೊತೆಗೆ ನಮಗೆ ಗ್ರ್ಯಾಚ್ಯುಟಿ ಹಣನೂ ಸುಮಾರು ಮೂರುವರೆ ಸಾವಿರ ಕೋಟಿ ಕೊಡಬೇಕು. ಅದ್ರ ಜೊತೆಗೆ ನಮ್ಮ ನಿವೃತ್ತ ನೌಕರಿಗೆ ಉಪದಾನಗಳಿಗೆ ನಾಲ್ಕುನೂರು ಕೋಟಿ ಇನ್ನೂ ಸಾಕಷ್ಟು ಕೊಡಬೇಕು ಅವರು. ಆಮೇಲೆ ತುಟ್ಟಿ ಭತ್ಯೆನೂ ಒಂದು ಆರುನೂರು ಕೋಟಿ ಮಟ್ಟ ಕೊಡಬೇಕು. ಹಿಂಗೆ ಸುಮಾರು ಆರೂವರೆ ಸಾವಿರ ಕೋಟಿಗಳ ನಮಗೆ ಅವರು ಕೊಡಬೇಕಾಗಿತ್ತು, ಸಾರಿಗೆ ಕಾರ್ಮಿಕರಿಗೆ ಕೊಡೋದಿದು. ಆಮೇಲೆ ಇನ್ನೂ ಅವರು ಈ ಇನ್ನೂ ಇತರೆ ಬಾಕಿಗಳನ್ನು ಹಣಕಾಸು ಅವ್ರು ಬೇರೆ ಕೊಡೋದೈತಿ, ಈ ಮಟೀರಿಯಲ್ ಸರಬರಾಜುಗಳಿಗೆ. ಆಮೇಲೆ ನಮ್ಮ ಇನ್ನೂ ಎಲ್ ಐ ಸಿ ಹಣ ತುಂಬಿಲ್ಲ ಅಂಥವು ಕೊಡೋದೈತಿ. ಅದಕ್ಕೆ ಸರ್ಕಾರ ಈ ನಮ್ಮ ಬೇಡಿಕೆ, ನ್ಯಾಯಯುತ ಬೇಡಿಕೆಗಳನ್ನು.